ಕೋಲಾರ: ರಾಜ್ಯ ಸರ್ಕಾರ ಹಳ್ಳಿ ಗ್ರಾಮಗಳು ಅಭಿವೃದ್ಧಿಯಾಗಬೇಕು. ಹಳ್ಳಿಗಳು ಅಭಿವೃದ್ಧಿಯಾದರೆ ಜಿಲ್ಲೆ ಮತ್ತು ರಾಜ್ಯ ತಾನಾಗೆ ಬದಲಾವಣೆಯಾಗುತ್ತದೆ ಎಂಬ ಭರವಸೆಯಿಂದ ಹಲವಾರು ಯೋಜನೆಗಳನ್ನು ನೀಡುತ್ತಿದೆ. ಆದರೆ ಆ ಯೋಜನೆಗಳು ಸಾರ್ವಜನಿಕರಿಗೆ ಸರಿಯಾಗಿ ತಲುಪುತ್ತಿಲ್ಲ. ವಡಗೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಅಕ್ರಮಗಳೇ ಇದಕ್ಕೆ ಸಾಕ್ಷಿ. ಇಲ್ಲಿ ಸಣ್ಣ ಮಟ್ಟದಲ್ಲಲ್ಲ, ದೊಡ್ಡ ಮಟ್ಟದಲ್ಲಿಯೇ ಅಕ್ರಮಗಳು ನಡೆದಿವೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ವಿ. ನಾರಾಯಣಸ್ವಾಮಿ ಆರೋಪಿಸಿದರು. ಸೋಮವಾರದಂದು ಮಧ್ಯಾಹ್ನ ಗ್ರಾಮ ಪಂಚಾಯಿತಿ ಮುಂಭಾಗ ಮಾಧ್ಯಮದೊಂದಿಗೆ ಮಾತನಾಡಿ, ಪಂಚಾಯಿತಿಯಲ್ಲಿನ ಅಕ್ರಮಗಳ ವಿರುದ್ಧ ಡಿಸೆಂಬರ್ 9ರಂದು ಪ್ರತಿಭಟನೆ ಮಾಡಿದ್ದೆವು. ಅಂದು ನಮಗೆ ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್ ಅವರು ಸೂಕ್ತ ತನಿಖೆ ಮಾಡುವುದಾಗಿ ಭರವಸೆ ನೀಡಿದ್ದರು. ಅದರಂತೆ ಇಂದು ಪಂಚಾಯಿತಿಗೆ ಭೇಟಿ ನೀಡಿ ದಾಖಲೆಗಳನ್ನು ನೋಡಿ ಇಲ್ಲಿ ತುಂಬಾನೇ ಹೆಚ್ಚು ಕಡಿಮೆಯಾಗಿದೆ. ಜಿಲ್ಲಾ ಪಂಚಾಯತ್ ಗಮನಕ್ಕೆ ಪತ್ರ ಬರೆಯುತ್ತೇನೆ ಎಂದು ಹೇಳಿದ್ದಾರೆ. ಇಲ್ಲಿನ ಅಕ್ರಮಗಳು ಸಂಪೂರ್ಣ ತನಿಖೆಯಾಗುವವರೆಗೂ ಸಂಘಟನೆ ಬಿಡೋದಿಲ್ಲ. ಈ ವಿಷಯದ ಕುರಿತು ಜಿಲ್ಲಾ ಪಂಚಾಯತ್ ಮುಂದೆಯೂ ಪ್ರತಿಭಟನೆ ಮಾಡುತ್ತೇವೆ. ಸಾರ್ವಜನಿಕರ ಸೌಲಭ್ಯ ಹಣವನ್ನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬು ಗುಳುಂ ಮಾಡಿರುವುದು ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ರವೀಂದ್ರ ಕುಮಾರ್, ವೇಮಗಲ್ ಸುಧಾಕರ್, ತಾಲೂಕು ಸಂಚಾಲಕ ಶೆಟ್ಟಿ ಮಾದಮಂಗಲ ರಾಜಣ್ಣ, ಮಹಿಳಾ ಒಕ್ಕೂಟದ ಜಿಲ್ಲಾ ಸಂಚಾಲಕರಾದ ಸೊನ್ನೆನಹಳ್ಳಿ ಮಂಜುಳಾ, ಶ್ರೀಲಕ್ಷ್ಮಿ, ಶ್ರೀನಿವಾಸಪು ಗುರುಮೂರ್ತಿ, ಚನ್ನಪ್ಪನಹಳ್ಳಿ ಚಂದ್ರಣ್ಣ, ವೇಮಗಲ್ ರಮೇಶ್, ಹಾರ್ಜನಹಳ್ಳಿ ಇಮ್ರಾನ್ ಪಾಷಾ ಸೇರಿದಂತೆ ಇತರರು ಇದ್ದರು.
ಗ್ರಾಮ ಪಂಚಾಯತಿಗೆ ಕೆಂಬೋಡಿ ರವೀಂದ್ರ ಕುಮಾರು ಮತ್ತು ಸಂಘಟನೆಯವರು ಒಂದು ಅರ್ಜಿ ಕೊಟ್ಟಿದ್ದರು, ಮನವಿ ಕೊಟ್ಟಿದ್ದರು. ಪಂಚಾಯತಿಯಲ್ಲಿ ಅವ್ಯವಹಾರ ಆಗಿದೆ, ಇದನ್ನು ತನಿಖೆ ಮಾಡಬೇಕು ಅಂತ. ನಾನು ಇಲ್ಲಿ ಬಂದು ಇದು ಎರಡನೇ ಸಲ ಬಂದಿದ್ದೀನಿ, ಮನವಿ ತಗೊಂಡಿದ್ದೆ. ಆಮೇಲೆ ಮತ್ತೆ ಈ ಪಂಚಾಯತಿಗೆ ಇಲ್ಲೇ ಬನ್ನಿ ಅಂಥೇಳಿ ಬೆಳಿಗ್ಗೆ ನಾನು ಹೇಳಿದ್ದೆ. ಎಲ್ಲ ಸಂಘಟನೆಯವರು ಪಾಪ ಬೇರೆ ಬೇರೆ ತಾಲೂಕವರೆಲ್ಲ ಬಂದಿದ್ದಾರೆ ಪಾಪ. ಆಮೇಲೆ ತನಿಖೆ ನಾವು ಮಾಡಿದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಕಾಣಿಸ್ತು. ಇದು ನಮ್ಮ ಮಟ್ಟದಲ್ಲಿ ಸಿಇಒ ಮಟ್ಟದಿಂದ ಆಗಬೇಕಾಗತ್ತೆ. ಅದಕ್ಕೆ ನಾನು ಇವತ್ತೇ ಸಿಇಒಗೆ ಒಂದು ಪತ್ರ ಬರೀತಾ ಇದ್ದೀನಿ. ಬರೆದು ಅಲ್ಲಿಂದ ತನಿಖೆ ಮಾಡಿಸಿ ಏನೇನಾಗಿದೆ, 3 ವರ್ಷದಿಂದ ಏನಾಗಿದೆ ಅನ್ನೋದು ತನಿಖೆ ನಡೆಸಿ. ಯಾಕಂದರೆ ಇಲ್ಲಿ ಹೆಚ್ಚು ಕಮ್ಮಿ ಕಾಣಿಸ್ತಾ ಇದೆ ನನಗೆ. ಅದು ಪೂರ್ತಿ ತನಿಖೆ ಆಗಬೇಕಂದ್ರೆ ಸ್ಪಾಟ್ ಇನ್ಸ್ಪೆಕ್ಷನ್ಸ್ ಎಲ್ಲ ಮಾಡಬೇಕಾಗತ್ತೆ. ನಾನು ಒಬ್ಬನೇ ಇರೋದ್ರಿಂದ ತನಿಖೆ ಮಾಡೋದು ಸಹಾಯ ಆಗೋಲ್ಲ. ಆದ್ದರಿಂದ ನಮ್ಮ ZPಯಿಂದ ಒಂದು ಟೀಮ್ ಮಾಡಿ ಈಗಲೇ ಪತ್ರ ಬರೀತಾ ಇದ್ದೀನಿ. ಪತ್ರ ಬರೆದು ಅಲ್ಲಿಂದ ಬಂದು ಅವರು ತನಿಖೆ ಮಾಡಿ ಏನು ವರದಿ ಕೊಡ್ತಾರೆ, ಆ ವರದಿ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ತಾ ಇದ್ದೀನಿ ಅಷ್ಟೇ.
ನಾನು ವಿ ನಾರಾಯಣಸ್ವಾಮಿ ಅಂತೇಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು, ಕೋಲಾರ. ಏನು ವಡಗೂರು ಗ್ರಾಮ ಪಂಚಾಯತಿ ವಿಚಾರದಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಮತ್ತು ಭ್ರಷ್ಟಾಚಾರದ ವಿಚಾರದಲ್ಲಿ ಡಿಸೆಂಬರ್ ತಿಂಗಳು 9ನೇ ತಾರೀಕು ಒಂದು ಕಾರ್ಯಕ್ರಮನ ವಡಗೂರು ಗ್ರಾಮ ಪಂಚಾಯತಿ ಮುಂದೆ ಹಮ್ಮಿಕೊಳ್ಳಲಾಗಿತ್ತು. ಅವತ್ತು EO ಮತ್ತು EO ಅವ್ರು ಬಂದು ನಾನು ಇದನ್ನು ತನಿಖೆ ಮಾಡ್ತೀನಿ ಮತ್ತು ಇದನ್ನು ನಾನು ಎನ್ಕ್ವೈರಿ ಮಾಡ್ತೀನಿ ಅಂತೇಳಿ ಹೇಳಿ PDO ವಿರುದ್ಧವಾಗಿ ಕೊಟ್ಟಂಥ ಮನವಿಯನ್ನು ಸ್ವೀಕರಿಸಿ ಹೋದರು. ಬೆಳಗ್ಗೆ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ಅಲ್ಲಿ ಬೇಡ, ನಾವು ಪಂಚಾಯತಿಗೆ ಹೋಗ್ಬೇಕು ಅಂತ EO ಹೇಳಿದ್ರು. ಪಂಚಾಯತಿಗೆ ಬಂದಾಗ ಇಲ್ಲಿ ರೆಕಾರ್ಡ್ಸು ಇಲ್ಲಿ ಎಲ್ಲ ಇಲ್ಲಿದೆ ಅಂತ ಹೇಳಿದರು. ಮತ್ತು ರೆಕಾರ್ಡ್ಸ್ ಕೇಳಿದಾಗ ಇಲ್ಲಿ ರೆಕಾರ್ಡ್ಸ್ ಏನೂ ಕೊಡ್ತಾ ಇಲ್ಲ. ಅದನ್ನು ಅಲ್ಲೇ ಹೋಗಿದೆ, ಅದು ಕಮಿಟಿ ತೀರ್ಮಾನ ಆಗಿದೆ, ಕಮಿಟಿಯವರೆಲ್ಲ ಪರ್ಮಿಷನ್ ಕೊಟ್ಟರೆ ನಾವು ರೆಕಾರ್ಡ್ ಕೊಡ್ತೀವಿ ಅನ್ನೋ ಇದರಲ್ಲಿ ಜಾರಿಗೆ ಉತ್ತರಗಳು ಕೊಟ್ಟರು. ಆ ಕಾರಣಕ್ಕಾಗಿ ನಾವು ಅದನ್ನು ಕೈ ಬಿಟ್ಟಿದ್ದೀವಿ. ನಾಳೆ 30/12/2025ರಂದು ನಾವು ZP ಮುಂದೆ KDP ಸಭೆ ಇದೆ. ಆ ಸಭೆ ಹತ್ರನೇ ನಾವು ಅದನ್ನ ಪ್ರತಿಭಟನೆ ಮಾಡಿ ಇವ್ರ ಮೇಲೆ ಕೂಡ ತನಿಖೆ ಆಗಬೇಕು ಅಂತ ಹೇಳ್ಬಿಟ್ಟು PDO ಮತ್ತು EO ಇಬ್ಬರ ಮೇಲೂ ತನಿಖೆ ಆಗಬೇಕು ಅಂತ ಹೇಳ್ಬಿಟ್ಟು ನಾವೊಂದು ನಾಳೆ ಸಾಂಕೇತಿಕವಾದಂಥ ಒಂದು ತನಿಖೆ ಧರಣಿ ಮಾಡ್ತಾಯಿದ್ವಿ. ಆ ಧರಣಿಗೆ ಏನಾದರೂ ಒಗ್ಗೊಳ್ಳಿಲ್ಲ ಅಂದರೆ ಇದನ್ನು ಜಿಲ್ಲಾದ್ಯಂತ ಕೂಡ ವ್ಯಾಪಕವಾಗಿ ಅದನ್ನು ತಗೊಳ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ನಾಳೆ ಧರಣಿ ಮಾಡ್ತಾಯಿದ್ವಿ.